ಬ್ರಹ್ಮೋಪದೇಶವನ್ನು ಪಡೆದ ನಂತರ ಮಗುವು ತನ್ನ ತಾಯಿಯ ಪಾದವನ್ನು ತೊಳೆದು ನಂತರ ತನ್ನ ಪ್ರವರ, ತನ್ನ ಗೋತ್ರದ ವಿವರಗಳನ್ನು ಹೇಳಿ ನಮಸ್ಕರಿಸಬೇಕು. ಆ ನಮಸ್ಕರಿಸಿದ ನಂತರ ಬಟ್ಲನ್ನು ಹಿಡ್ಕೊಂಡು ತಾಯಿಯಲ್ಲಿ ಮೊಟ್ಟ ಮೊದಲಿಗೆ ಭವತಿ ಭಿಕ್ಷಾಂದೇಹಿ ಅಂತ ಕೇಳಬೇಕು. ಯಾಕೆಂದರೆ ಹಿಂದಿನ ಕಾಲದಲ್ಲಿ ಉಪನಯನ ಆದ ತಕ್ಷಣವೇ ಗುರುಕುಲಕ್ಕೆ ವಿದ್ಯಾಭ್ಯಾಸಕ್ಕೆ ಕಳಿಸ್ಬಿಡ್ತಾಯಿದ್ರು. ತಾಯಿ ಕೊಡತಕ್ಕಂತಹ ಭಿಕ್ಷೆ ಅನ್ನತಕ್ಕಂಥದ್ದು ಯಾವಾಗೂ ಮಗುವಿಗೆ ಊಟಕ್ಕೆ ಏನು ಕೊರತೆ ಇಲ್ಲದೆ ಹೊಟ್ಟೆ ತುಂಬಿರುತ್ತೆ. ಅವಳ ಮಮತೆಯಿಂದ ನೀಡಿರತಕ್ಕಂಥ ಆಶೀರ್ವಾದ ಪೂರ್ವಕವಾದ ಭಿಕ್ಷೆ ಸದಾಕಾಲ ಮಗುವನ್ನು ಕಾಪಾಡುತ್ತೆ ಅಂತ ಮೊಟ್ಟ ಮೊದಲು ತಾಯಿ ಹತ್ರನೇ ಭಿಕ್ಷೆ ತಗೊಳ್ಳೋದು. ನಂತರ ಬಂದಂಥವರು ಎಲ್ಲರೂ ಕೂಡ ಭಿಕ್ಷೆಯನ್ನು ಇಡ್ತಾರೆ. ಅದು ಒಂದು ಪದ್ಧತಿ. ಭಿಕ್ಷೆ ಈ ಮುಂಜಿಯಲ್ಲಿ ಬ್ರಹ್ಮೋಪದೇಶ ಮತ್ತು ಭಿಕ್ಷೆ ಇಡತಕ್ಕಂಥದ್ದು ಎರಡು ಪ್ರಮುಖವಾದಂತಹ ಘಟನೆ ಇದು. ಈಗ ತಾಯಿ ಮಗುವಿಗೆ ಭಿಕ್ಷೆ ಇಡ್ತಾಳೆ. ಭಿಕ್ಷವಿಟ್ಟಳಾಗ ಜನನಿ ವಟುವಿಗೆ, ಭಿಕ್ಷವಿಟ್ಟಳು ಜನನಿ ವಟುವಿಗೆ, ರಕ್ಷೇಶನು ಕೊಟ್ಟ ಶುಭ ಲಕ್ಷಣದ ಪಾತ್ರೆಯಲಿ, ರಕ್ಷೇಶನು ಕೊಟ್ಟ ಶುಭ ಲಕ್ಷಣದ ಪಾತ್ರೆಯಲ್ಲಿ ಭಿಕ್ಷವಿಟ್ಟಳು ಜನನಿ ವಟುವಿಗೆ, ಭಿಕ್ಷವಿಟ್ಟಳು ಭಿಕ್ಷವಿಟ್ಟಳು. ಆತ ಪತ್ರ ಮೌಂಚಿಯುಪವಿತ ದಂಡಕ ಮಂಡಲ ಖ್ಯಾತಿಯಿಂದ ಧರಿಸಿಪ್ಪಗೆ ತೋರ ಮುಕ್ತ ಫಲಂಗಳ ಭಿಕ್ಷವಿಟ್ಟಳು ಜನನಿ ವಟುವಿಗೆ, ಭಿಕ್ಷವಿಟ್ಟಳು ಭಿಕ್ಷವಿಟ್ಟಳು. ನೆರೆದ ಸಭೆಯವರೆಲ್ಲ ಆಶ್ಚರ್ಯದೆ ನೋಡುತ್ತೀರೆ, ಪರಮಾತ್ಮ ನಿಂತು ಕೇಳೆ ಹರುಷದಿಂದವಳದ ನವರತ್ನ ಖಚಿತವಾದ ಸುವಿಮಲ ಪಾತ್ರೆಗೊಂಡು ಭವತಿ ಭಿಕ್ಷಾಂದೇಹಿ ಎಂದು ಸವಿ ಮಾತಿನಿಂದಲಿ ಕೇಳಿ ಶ್ರೀಮನ್ನಾರಾಯಣನ ಲೀಲ ಮಾನುಷ ವಿಗ್ರಹ ಮೇಘಶ್ಯಾಮ ಕರುಣಾಲವಾಲ ಭಕ್ತ ಪಾಲಗೆ ಭಿಕ್ಷವಿಟ್ಟಳು ಜನನಿ ಭಿಕ್ಷವಿಟ್ಟಳು. ದ್ವಾರಕಾಪುರವ ಶೃಂಗರಿಸಿ ಕೇರಿಯಲೆಲ್ಲ ಡಂಗೂರ ಹೊಯ್ಸಿ ಸ್ವಾಮಿಗೆ ಉಪನಯನ ಆಚರಿಸಿ ಭಿಕ್ಷವಿಟ್ಟಳು ಭಿಕ್ಷವಿಟ್ಟಳು. ಗೋಪಿ ಶೃಂಗಾರವಾಗಿ ತರಲು ಆ ಚಲ್ವ ಕಾಂತೆಯರೆಲ್ಲ ಹರುಷದಿಂದ ಬಂದು ಜಾತಿ ಮುತ್ತುಗಳನ್ನೇ ತಂದು ಶ್ರೀಕಾಂತನಿಗೆ ಭಿಕ್ಷೆಯ ಇಟ್ಟರು, ಭಿಕ್ಷೆಯನಿಟ್ಟರು. ಈ ಸಂದರ್ಭದಲ್ಲಿ ತವರು ಮನೆಯವರು ಒಂದು ಬೆಳ್ಳಿ ಬಟ್ಲು ಮತ್ತು ಆ ಭಿಕ್ಷೆ ತಗೊಳ್ಳತಕ್ಕಂತಹ ಇದನ್ನು ಮೊಮ್ಮಗುವಿಗೆ ಉಡುಗೊರೆಯಾಗಿ ಕೊಡ್ತಾರೆ. ಮಗಳಿಗೆ ಅದನ್ನು ಆ ಅದೇ ಪಾತ್ರೆಯಲ್ಲಿ ಆ ಮಗು ಭಿಕ್ಷೆ ಕೇಳಬೇಕು, ಅದಕ್ಕೆ ಭಿಕ್ಷಾ ಪಾತ್ರೆ ಅಂತ ಹೇಳ್ತಾರೆ. ಆ ಬೆಳ್ಳಿ ಬಟ್ಲು ಇದು ಕೊಡೋದಕ್ಕೆ ಶಕ್ತಿ ಇಲ್ಲದೆ ಇರತಕ್ಕಂಥವರು ಕೊಬ್ಬರಿ ಬಟ್ಲಿನಲ್ಲಿ ಭಿಕ್ಷೆಯನ್ನು ಇಡ್ತಾರೆ. ಆ ಬಂದವರೆಲ್ಲರೂ ಕೂಡ ಅದೇ ರೀತಿ ಆ ಮಗುವಿಗೆ ಭಿಕ್ಷೆ ಇಡ್ತಾರೆ. ಇದು ಉಪನಯನದಲ್ಲಿ ಒಂದು ಪ್ರಮುಖ ಕಾರ್ಯಕ್ರಮವಾಗಿ ಇರುತ್ತೆ.